ನೇತೃತ್ವದಲ್ಲಿ ನಮ್ಮೆಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಒಂದು
ಏ, ಕೊಟ್ಟದ್ರಿ, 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 ಕೊಟ್ಟದ್ರಿ. ಐತೆ ಐತೆ ಐತೆ, ಒಳಗೆ ಐತ್ರಿ.
ಸರ್, ಈ ಕಡೆ ನೋಡಿ ಸ್ವಲ್ಪ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ.
ಏ, ಇದು ವಿಡಿಯೋ ಮಾಡತ್ತೀನಿ, ಫೋಟೋ ಹೊಡ್ಯಾತೀನಿ ರೀ ನಾ.
ಸರ್, ಕೈ ಇಡಿ, ಕೈ ಇಡ್ರಿ ಸರ್.
ಓ ಸರ.
ಗುರುಸ್ಪಂದನ ಪೆನಲ್ಗೆ, ಗುರುಸ್ಪಂದನ ಪೆನಲ್ಗೆ, ಗುರುಸ್ಪಂದನ ಪೆನಲ್ಗೆ,
ಗುರುಸ್ಪಂದನ ಪೆನಲ್ಗೆ, ಗುರುಸ್ಪಂದನ ಪೆನಲ್ಗೆ. ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ. ಏನೇ ಬರಲಿ, ಏನೇ ಬರಲಿ.
ಮಾತಾಕಿ ಗುರುಸ್ಪಂದನ ಪೆನಲ್ಗೆ, ಗುರುಸ್ಪಂದನ ಪೆನಲ್ಗೆ.
ಏನೇ ಬರಲಿ.
ಪುಷ್ಪ ಗಚ್ಚಿನಮಠ ಅವರಿಗೆ, ಪುಷ್ಪ ಗಚ್ಚಿನಮಠ ಅವರಿಗೆ.
ಹನುಮಂತ ಅವರಿಗೆ, ಹನುಮಂತ ಅವರಿಗೆ.
ಯಾವತ್ತು ಅವಳಿ ಜಿಲ್ಲೆಯಿಂದ ಆಗಮಿಸಿದಂತ ನನ್ನೆಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ವಿವಿಧ ಸಂಘಟನೆ ಮುಖಂಡರು ದಯಮಾಡಿ ಮುಂಬರಬೇಕು. ದಯಮಾಡಿ ಮಾನ್ಯರೇ, ಇಂದು ತಾವುಗಳೆಲ್ಲ ಅಭೂತಪೂರ್ವವಾದಂತಹ ಬೆಂಬಲದ ಜೊತೆಗೆ ಗುರುಸ್ಪಂದನ ಪೆನಲಿನ ಅರ್ಜುನ್ ಲಮಾಣಿ ಹಾಗೂ ಹನುಮಂತ್ ಕೊಂಡಿ ಅವರ ನೇತೃತ್ವದಲ್ಲಿ ಈ ಒಂದು ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಒಂದು ಸುಸ್ಥಿತಿಗೆ 5 ವರ್ಷಗಳವರೆಗೆ ಅತ್ಯುತ್ತಮ ಒಂದು ಆಡಳಿತವನ್ನ ಕೊಡಲಿಕ್ಕೆ ಅರ್ಜುನ್ ಲಮಾಣಿಯವರ ಒಂದು ನೇತೃತ್ವದಲ್ಲಿ 9 ಜನರ ನಾಮಪತ್ರಕ್ಕೆ ಬಂದಂತ ಎಲ್ಲ ನನ್ನೆಲ್ಲ ಸಹೃದಯ ನೌಕರರು, ಶಿಕ್ಷಕ ವರ್ಗಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಯಾಕಂದ್ರೆ ಈ ಒಂದು ಗೆಲುವು ನಮ್ಮೆಲ್ಲರ ಬ್ಯಾಂಕಿನ.
ಉಜ್ವಲವ ಬೆಳಕಿನ ಜೊತೆಗೆ ನಾಡಿನಾದ್ಯಂತ ಎಲ್ಲ ನೌಕರರಿಗೂ ಸಹ ಹೃದಯವಂತಿಕೆಯನ್ನ ಮನೆ ಮಾತಾಗಿ ಕುಟುಂಬಕ್ಕೆ ಸಹಾಯ ಹಸ್ತವನ್ನ ನೀಡುತ್ತಿರುವಂತ ಈ ಒಂದು ಬ್ಯಾಂಕಿನ ಆಡಳಿತ ಮಂಡಳಿಯನ್ನ ಅತ್ಯುತ್ತಮವಾದಂತಹ ಒಂದು ಎಲ್ಲ ಜಾತಿ ಮತ ಹುದ್ದೆಗಳನ್ನ ಅಲಂಕರಿಸುವ ಜೊತೆಗೆ ಪ್ರಾದೇಶಿಕವಾಗಿ ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟಂತ ಏಕೈಕವಾದಂತಹ ಪೆನಲು ಗುರುಸ್ಪಂದನ ಪೆನಲ್ ಅಂತ ಹೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಒಂದು 116 ವರ್ಷಗಳವರೆಗೆ ಬಾಗಲಕೋಟೆ ಜಿಲ್ಲೆಗೆ ಸಿಗಲಾರ್ದಂತಹ ಒಂದು ವ್ಯವಸ್ಥಿತವಾದಂತಹ ಸ್ಥಾನಮಾನವನ್ನ ಅರ್ಜುನ್ ಲಮಾಣಿಯವರು, ಹನುಮಂತ್ ಬಣದಿಯವರು ಇವತ್ತಿನ ದಿವಸ ನನ್ನನ್ನ ಬಸವರಾಜ್ ಬಾಗೇನವರ ಜಿಲ್ಲಾಧ್ಯಕ್ಷರು, ಶಿಕ್ಷಕರ ಸಂಘಟನೆ ಅಭ್ಯರ್ಥಿಯನ್ನಾಗಿ ಇಡೀ ಬಾಗಲಕೋಟೆ ಜಿಲ್ಲೆಯ ಶಿಕ್ಷಕರ ನೌಕರರ ಒಂದು ಹಿತೈಷಿಯಾಗಿ ನನ್ನನ್ನ ಕಣಕ್ಕೆ ಇಳಿಸಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಗೆ ಶ್ರೇಷ್ಠತೆಯನ್ನ ಕೊಡುವುದರಿಂದ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನೌಕರರ ವರ್ಗದವರವರ ಸಂಪೂರ್ಣವಾದಂತಹ ಬೆಂಬಲ ಗುರುಸ್ಪಂದನ ಪೆನಲಿನ ಏಕೈಕಕ್ಕೆ ಇರ್ತದೆ ಅಂತ ಹೇಳಿ ಇವತ್ತಿನ ಹೆಮ್ಮೆಯಿಂದ ಹೇಳ್ತಾ ಇದ್ದಾನೆ. ನಮ್ಮೆಲ್ಲರ ಮತಗಳು ಗುರುಸ್ಪಂದನ ಪೆನಲಿಗೆ ಇರ್ತದೆ. ನಮ್ಮೆಲ್ಲ ತಾಲೂಕಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮೆಲ್ಲ ಹಿತೈಷಿಯ ನೌಕರರು, ಶಿಕ್ಷಕರು ಬಂದಿದ್ದಾರೆ. ಇಂದಿನಿಂದ ನಾವು ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಏಕೈಕವಾದಂತಹ ಅವಿಭಜಿತವಾದಂತಹ ವಿಜಯಪುರದ GOCC ಬ್ಯಾಂಕಿನಲ್ಲಿ ಅತ್ಯುತ್ತಮವಾದಂತಹ ಆಡಳಿತವನ್ನ ನೀಡಲಿಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದಕ್ಕೆ, ತಮ್ಮೆಲ್ಲರ ಸಹೃದಯವಂತಿಕೆ ನಮಗೆಲ್ಲ ಹೆಮ್ಮೆಯನ್ನ ತಂದಿದೆ. ಆದ ಕಾರಣ ದಯವಿಟ್ಟು ತಮ್ಮೆಲ್ಲರ ಅಭೂತಪೂರ್ವವಾದ ಈ ಒಂದು ನಾಮಪತ್ರದ ಸಲ್ಲಿಕೆಯ ನಂತರ ನಮ್ಮೆಲ್ಲರ ಪ್ರೀತಿಯ ಭೋಜನ ಇರ್ತದೆ. ಆಶೀರ್ವಾದಕ್ಕೆ ನಾವುಗಳೆಲ್ಲ ಸ್ಪಂದಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿ ತಮ್ಮೆಲ್ಲರ ಸಹೃದಯಂತಿಕೆಯ ಬೆಂಬಲಕ್ಕೆ ನಮ್ಮೆಲ್ಲರ ಗುರುಸ್ಪಂದನ ಬಳಗದ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಪೆನಲಿನ ನಾಯಕರಂತ ಚನ್ನಬಸು ಅಶೋಕ್ ಚನ್ನಬಸ್ಗಳವರಿಗೆ, ಚಂದ್ರಶೇಖರ್ ಜತ್ತಿ ಅವರಿಗೆ, ತಾಯಿ ಕಚ್ಚಿನಮಠ ಅವರಿಗೆ, ಹತ್ತಿ ಅವರಿಗೆ, ಕಳಸ್ಕೊಂಡ ಅವರಿಗೆ, ಅಲ್ಕಾಜ್ ಸಕಲ್ಕೆ ಅವರಿಗೆ, ನಮ್ಮೆಲ್ಲರ.
ವಿಜಯಪುರ ಬಾಗಲಕೋಟ್ ಇದರ ಚುನಾವಣೆ 2025ರಿಂದ 30ನೇ ಅವಧಿಗೆ ಏನು ನಡೀತಿರ್ತಕ್ಕಂಥ ಚುನಾವಣೆಗೆ ಇವತ್ತು ನಾಮಪತ್ರ ಕಡೆಯ ದಿನ. ನಮ್ಮ ತಂಡದ ಎಲ್ಲಾ 9 ಜನ ಸದಸ್ಯರು, ಸೋದರ ಸೋದರಿಯರು ಬಂದು ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಇವತ್ತು ನಮಗೆ ಬೆಂಬಲವಾಗಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯ ಎಲ್ಲ ಹಂತದ ಪದಾಧಿಕಾರಿಗಳು, ಪ್ರತಿನಿಧಿಗಳು, ಸದಸ್ಯರು, ಅಭಿಮಾನಿಗಳು, ಹಿರಿಯರು, ಇವತ್ತು ಬಹಳಷ್ಟು ಅಭಿಮಾನದಿಂದ ಬಂದು ಇವತ್ತು ನಾಮಪತ್ರ ಸಲ್ಲಿಕೆಗೆ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಸರ್ಕಾರಿ ನೌಕರ ಬ್ಯಾಂಕ್ನಲ್ಲಿ ಬಹಳ ಮಹತ್ತರವಾದಂತಹ ಬದಲಾವಣೆಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಸರ್ಕಾರಿ ನೌಕರರಿಗೆ 11.75 ಬಡ್ಡಿ ದರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸಾಲವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇವತ್ತು 9.50 ರೇಟ್ ಆಫ್ ಇಂಟ್ರೆಸ್ಟ್ ನಲ್ಲಿ FDಗಳನ್ನು ನಮ್ಮ ಬ್ಯಾಂಕ್ನಲ್ಲಿ ತಗೊಳ್ತಾ ಇದ್ದೇವೆ. ಇವತ್ತು ಒಂದು ಐತಿಹಾಸಿಕ ನಿರ್ಧಾರವನ್ನು ತಗೊಂಡು ಇವತ್ತನ್ನದ ಗ್ಯಾರಂಟರ್ ಸಂಖ್ಯೆಗಳನ್ನ 3ರಿಂದ 2ಕ್ಕೆ ಇಳಿಸಿದ್ದೇವೆ. ಮುಂದಿನ ದಿನಮಾನದಲ್ಲಿ ಆ 2 ಗ್ಯಾರಂಟರ್ ಏನಿದ್ದಾರಲ್ಲ ಅವರನ್ನು ತೆಗೆದು ಜಾಮೀನು ರಹಿತ ಅಂದ್ರೆ ಗ್ಯಾರಂಟರ್ ರಹಿತ ಸಾಲವನ್ನು ಕೊಡುವಂತಹ ಯೋಜನೆಯನ್ನ ಇವತ್ತು ಸರ್ಕಾರಿ ನೌಕರರಿಗೆ ತಂದು ಇವತ್ತು ಅವಳಿ ಜಿಲ್ಲೆಯ ಮತ್ತು ರಾಜ್ಯಾದ್ಯಂತ ಏನು ಸದಸ್ಯರಾಗ್ತಾರೆ ನಮ್ಮ ಬ್ಯಾಂಕಿಗೆ, ಅವರಿಗೇನಪ್ಪಾ ಅಂತಂದ್ರೆ ಬಹಳಷ್ಟು ಹಣಕಾಸಿನ ಸೌಲಭ್ಯವನ್ನು ಮಾಡಿಕೊಡುವಲ್ಲಿ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಪೆನ್ನ ಅಭ್ಯರ್ಥಿಗಳು ಸಿದ್ಧರಿದ್ದಾರೆ ಅನ್ನುವಂತ ಮಾತನ್ನು ಹೇಳಿ ಇವತ್ತು 2 ಜಿಲ್ಲೆಯ ಸರ್ಕಾರಿ ನೌಕರರು ಇವತ್ತು ನಾವು 20 ವರ್ಷದಿಂದ ಸಂಘಟನೆಯಲ್ಲಿ ನಾವೇನಪ್ಪಾ ಅಂತಂದ್ರ ಜಿಲ್ಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿ ಬಾಗನವರು ಸರ್ ಅವರು, ಇವತ್ತು ಕೊಣದಿಯವರು, ಇವತ್ತು ಜತ್ತಿಯವರು, ಇವತ್ತು ಅಶೋಕ್ ಚನ್ನಬಸವಳವರು, ಇವತ್ತು ಟಕ್ಕಳಿಕಿಯವರು, ಇವತ್ತೇನಪ್ಪಾ ಅಂತಂದ್ರ ನಮ್ಮ ಪುಷ್ಪಾ ಗಚ್ಚಿನ ಭಟ್ ಅವರು, ಇವತ್ತು ಗೀತಾ ಹತ್ತಿಯವರು, ಅಲ್ಲಾಬಕ್ಷ್ ವಾಲಿಕಾರ್ ಅವರು, ಇಂಡಿಯಾ ಒಂದು ನಮ್ಮ ಜಿಲ್ಲೆಯ ಹಿಂದಿನ ಅಧ್ಯಕ್ಷರು, ಇಷ್ಟು 9 ಜನ ಪದಾಧಿಕಾರಿಗಳು, ಪ್ರತಿನಿಧಿಗಳು ಶಿಕ್ಷಕರ ಸೇವೆಗೆ 20 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಮೇಲೆ ಬಹಳಷ್ಟು ಭರವಸೆ ಇದೆ. ಇವತ್ತು ಬ್ಯಾಂಕಿಗೆ ಹಾನಿ ಆಗದಂತೆ ನಾವೇನಪ್ಪಾ ಅಂತಂದ್ರೆ ಬ್ಯಾಂಕನ್ನು ಬ್ಯಾಲೆನ್ಸ್ ಆಗಿ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಬ್ಯಾಂಕು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದೆ. ಮಾನ್ಯ ಗೌರವಾನ್ವಿತ ಕೇಂದ್ರ ಸಹಕಾರ ಸಚಿವರಾದಂತಹ ಅಮಿತ್ ಶಾ ಅವರು ನಮ್ಮ ಬ್ಯಾಂಕಿಗೆ ಗುರುತಿಸಿ ಇವತ್ತು ಪ್ರಶಂಸನಾ ಪತ್ರವನ್ನು ಕೂಡ ಕಳಿಸಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ತ 2 ಜಿಲ್ಲೆಯ ಸದಸ್ಯರಿಗೆ, ನೌಕರರಿಗೆ, ಹಿತೈಷಿಗಳಿಗೆ ಕೈ ಮುಗಿದು ವಿನಂತಿಸ್ತಾ ಇದ್ದೇನೆ. ಇವತ್ತು ನಮ್ಮ ತಂಡಕ್ಕೆ ಬೆಂಬಲವಾಗಿ ನಿಂತರ ಮುಂದಿನ ದಿನದಲ್ಲಿ ನಾವು ಬ್ಯಾಂಕನ್ನು ಬಹಳಷ್ಟು ಅಭಿವೃದ್ಧಿಪಡಿಸಿ ಸದಸ್ಯರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನು ತಂದು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡಿ ಇವತ್ತು ಗ್ಯಾರಂಟಿ ಇಲ್ಲದಂತಹ ಸಾಲವನ್ನು ಕೂಡ ಕೊಡ್ತೇವೆ ಅನ್ನುವಂಥ ಮಾತನ್ನು ಇವತ್ತು ಪ್ರಾಮಾಣಿಕವಾಗಿ ಇವತ್ತು ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಸದಸ್ಯ ನೌಕರರಿಗೆ ತಿಳಿಸುತ್ತೇನೆ. ಅರ್ಜುನ್ ಲಮಾಣಿ, ಹಾಲಿ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕು, ವಿಜಯಪುರ, ಬಾಗಲಕೋಟೆ.
ಇಂದು ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಪ್ರತಿಷ್ಠಿತ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರದ ಆಡಳಿತ ಮಂಡಳಿಗೆ ನಮ್ಮ ಗುರುಸ್ಪಂದನ ಪೆನಲ್ ಪರವಾಗಿ ನಾಮಪತ್ರ ಸಲ್ಲಿಸುವಂತಹ ಪ್ರಕ್ರಿಯೆ ನಡೀತು. ಈ ಒಂದು ಪ್ರಕ್ರಿಯೆಯಲ್ಲಿ ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ನೌಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ಪೆನಲ್ನ ಎಲ್ಲ ಮಾರ್ಗದರ್ಶಕರು, ಹಿರಿಯರು, ಬೆಂಬಲಿಗರು ಇವತ್ತು ಆಗಮಿಸಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲಿಗರು ಆಗಮಿಸಿ ಇವತ್ತು ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ನಿಮಿತ್ತವಾಗಿ ನಾನು ಬ್ಯಾಂಕಿನ ಕುರಿತಾಗಿ ಒಂದು ಎರಡು ಮಾತು ಹೇಳೋದೇನಪ್ಪ ಅಂತಂದ್ರೆ, ಈ ಬ್ಯಾಂಕಲ್ಲಿ 116 ವರ್ಷಗಳ ಇತಿಹಾಸದಲ್ಲಿ ಆಗದೇ ಇರುವಂತಹ ಅಭಿವೃದ್ಧಿಯನ್ನ ನಮ್ಮ ಸೋದರ ಅರ್ಜುನ್ ಲಮಾಣಿಯವರ ನೇತೃತ್ವದಲ್ಲಿ ನಮ್ಮ ಪೆನಲ್ಲು ಮಾಡಿದೆ. ಕಳೆದ 10 ವರ್ಷದಲ್ಲಿ ಈ ಜಿಲ್ಲೆಯಲ್ಲಿ, ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಸುಮಾರು 10 ಬ್ರಾಂಚ್ಗಳನ್ನು ಮಾಡಿ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಡ್ಡು ಹೊಡೆಯುವಂಥ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮಿಕ್ಕಿದಂಥ ಸೇವೆಯನ್ನು ಕೊಡುವಂಥ ಕೆಲಸವನ್ನ ನಮ್ಮ ಬ್ಯಾಂಕ್ ಮಾಡಿದೆ. ನಮ್ಮ ಬ್ಯಾಂಕ್ ನಮ್ಗೆ ಗೊತ್ತಿರಲಿ, ಒಂದು ಖಾಸಗಿ ಬ್ಯಾಂಕ್ ಆಗಿ ಕೇವಲ ಒಂದು 2 ಜಿಲ್ಲೆಗೆ ಸೀಮಿತವಾದಂಥ ಬ್ಯಾಂಕ್ ಆಗಿ ಇವತ್ತು PhonePe, Google Pay, RTGS, NEFT, online banking ಅಲ್ಲದೆ ಬ್ಯಾಂಕಿಂಗ್ ಆ್ಯಪ್ ಅನ್ನು ಹೊಂದಿದೆ. ಇಂಥ ಒಂದು ಬ್ಯಾಂಕು ಇವತ್ತು ATM ಮಾತ್ರ ಅಲ್ಲ, ಸುಸಜ್ಜಿತವಾದಂಥ ಆನ್ಲೈನ್ ಬ್ಯಾಂಕಿಂಗ್ ಸುಮಾರು 12 ಶಾಖೆಗಳಲ್ಲಿ ಆನ್ಲೈನ್ ಮೂಲಕ ವ್ಯವಹಾರ ಮಾಡ್ತದೆ. ಎರಡು ಜಿಲ್ಲೆಯನ್ನು ಮಾತ್ರ ಅಲ್ಲ, ಇವತ್ತು ಬರ್ತಕ್ಕಂಥ ಏಪ್ರಿಲ್ ತಿಂಗಳಿಂದ ನಮ್ಮ ಈ ಬ್ಯಾಂಕು ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದೆ. ರಾಜ್ಯದ ಪ್ರತಿಯೊಂದು ಸರ್ಕಾರಿ ನೌಕರರು ಸಹಿತ ಈ ಬ್ಯಾಂಕಿನ ಸದಸ್ಯರಾಗಿ ಸಾಲ ಸೌಲಭ್ಯವನ್ನು ಪಡಿಬಹುದು ಅಂತ ಹೇಳ್ತಾ, ಇಂಥ ಒಂದು ಬ್ಯಾಂಕಿನ ಚುನಾವಣೆಗೆ ನಮ್ಮ ಗುರುಸ್ಪಂದನ ಪೆನಲ್ನ ಅಭ್ಯರ್ಥಿಗಳಿಗೆ ಎಲ್ಲ 9 ಅಭ್ಯರ್ಥಿಗಳ ಪೆನಲ್ ಇದ್ದಾರೆ. ಅರ್ಜುನ್ ಲಮಾಣಿ ಅವರ ನೇತೃತ್ವದಲ್ಲಿ ನಮ್ಮ ಪೆನಲ್ನ ಎಲ್ಲ ಸದಸ್ಯರಿಗೆ ನಮ್ಮೆಲ್ಲ ಸರ್ಕಾರಿ ನೌಕರರು ಮತ ಚಲಾಯಿಸುವ ಮುಖ ಅವ್ರನ್ನ ಆರಿಸ್ಕೋಬೇಕು, ಆರಿಸಿ ತರಬೇಕಂತ ನಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ನನ್ನ ಹೆಸರು ಹನುಮಂತ ಕೊಣದಿ, ಮಾಜಿ ಅಧ್ಯಕ್ಷರು GOCC bank Vijayapura ಹಾಗೂ ಅಲ್ಲಿ ನಿರ್ದೇಶಕರು.
ಸರ್ ಹೆಸರು ಹೇಳ್ರಿ.
ಆತ್ಮೀಯ ನನ್ನೆಲ್ಲ GOCC ಬ್ಯಾಂಕಿನ ಮತದಾರ ಪ್ರಭುಗಳಲ್ಲಿ ವಿನಂತಿ, ಬರುವ 5ನೇ ತಾರೀಕಿನ ದಿವಸ ಚುನಾವಣೆ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ನಾವುಗಳೆಲ್ಲರೂ ಗುರುಸ್ಪಂದನ ಬಳಗದಿಂದ ಅರ್ಜುನ್ ಲಮಾಣಿ, ಹನುಮಂತ್ ಕೊಂದಿಯವರ ನೇತೃತ್ವದಲ್ಲಿ 9 ಜನರು ಸ್ಪರ್ಧೆಗೆ ಇಳಿದಿದ್ದೇವೆ. ಈ ಒಂದು ಬ್ಯಾಂಕನ್ನ ಇನ್ನು ಮುಂದಿನ 5 ವರ್ಷಗಳಲ್ಲಿ ಈ ಒಂದು ಬಡ್ಡಿ ದರ ಇವತ್ತಿನ ದಿವಸ 11.75 ಇದ್ದಿದ್ದನ್ನು ಬರುವ ದಿನಮಾನಗಳಲ್ಲಿ ಹಂತ ಹಂತವಾಗಿ 10.5 ವರೆಗೂ ತರುವುದರ ಜೊತೆಗೆ ಈಗಿದ್ದಂಥ 15 ಲಕ್ಷ ರೂಪಾಯಿ ಸಾಲ ಸೌಲಭ್ಯವನ್ನು 50 ಲಕ್ಷವರೆಗೂ ಹೆಚ್ಚಿಸಿ ನಮ್ಮೆಲ್ಲ GOCC ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಮಾಡಿ ಕೊಡುವುದರ ಜೊತೆಗೆ ಕೇವಲ ವಿಜಯಪುರ, ಬಾಗಲಕೋಟೆಯಲ್ಲಿರುವಂಥ 10 ಬ್ರಾಂಚ್ಗಳ ಜೊತೆಗೆ ನಾಡಿನಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಸಹ ಈ ಒಂದು ಬ್ರಾಂಚ್ಗಳನ್ನು ಹಬ್ಬಿಸಿ ಇಡೀ ಎಲ್ಲ ಸರ್ಕಾರಿ ನೌಕರರಿಗೆ ಅನುಕೂಲತೆ ಆಗುವಂಥ ಆರ್ಥಿಕ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥ ಕಾರ್ಯಘಟ್ಟವನ್ನು ನಾವುಗಳೆಲ್ಲರೂ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಇಲ್ಲಿವರೆಗೂ ಬಾಗಲಕೋಟೆ ಜಿಲ್ಲೆ ಯಾರು ಒಬ್ಬ ಅಭ್ಯರ್ಥಿಯೂ ಸಹ ನಿರ್ದೇಶಕ ಸ್ಥಾನದಲ್ಲಿ ಸ್ಥಾನವನ್ನು ತೆಗೆದುಕೊಂಡಿದ್ದಿಲ್ಲ. ಆದರೆ ಅರ್ಜುನ್ ಲಮಾಣಿಯವರ ನೇತೃತ್ವದ ಗುರುಸ್ಪಂದನದ ಬಳಗದಿಂದ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾದಂಥ ನಾನು ಬಸವರಾಜ್ ಬಾಗೇನವರನ್ನ ಬಾಗಲಕೋಟೆ ಜಿಲ್ಲೆಯ ಏಕೈಕ ಅಭ್ಯರ್ಥಿಯಾಗಿ ಈ ಒಂದೇ ಒಂದು ಪೆನಲ್ನಲ್ಲಿ ಗುರುತಿಸಿ ಅಭ್ಯರ್ಥಿ ಸ್ಥಾನವನ್ನ ಕೊಟ್ಟಿದ್ದಕ್ಕೆ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನೌಕರರು, ಶಿಕ್ಷಕರ ವರ್ಗ ಈ ಒಂದು ಸ್ಪಂದನಾ ಪೆನಲ್ಗೆ ನಾವು ಸಂಪೂರ್ಣವಾದಂಥ ಬೆಂಬಲವನ್ನ ಕೊಟ್ಟಿದ್ದಾರೆ. ಬರುವ ದಿನಮಾನಗಳಲ್ಲಿ ನಾವುಗಳೆಲ್ಲರೂ ಸಹ ಈ ಒಂದು ಬ್ಯಾಂಕನ್ನು ಮುಂಚೂಣಿಯ ಗತದಲ್ಲಿ ಒಯ್ಯುವುದತ್ತ ನಾವುಗಳು ಕಾರ್ಯಾರಂಭವನ್ನು ಮಾಡ್ತೀವಿ. ಎಲ್ಲ ಮತದಾರ ಪ್ರಭುಗಳು ನಮ್ಮ ಗುರುಸ್ಪಂದನ ಬಳಗದ 9 ಜನರನ್ನು ಬೆಂಬಲಿಸಬೇಕು ಅಂಥೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಾನು ಬಸವರಾಜ್ ಬಾಗೇನವರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ, ಬಾಗಲಕೋಟೆ ಜಿಲ್ಲೆ.